ಹಾಯ್, ನಾನಿವತ್ತು ಮನೆಯಲ್ಲೇ ಒಂದು ಪ್ರೋಟೀನ್ ಪೌಡರ್, ನಾವು ಹೋಗಿ ಮಾಲಲ್ಲಿ ಅಂಗಡಿಯಲ್ಲಿ ತರೋದಕ್ಕಿಂತ ಮನೆಯಲ್ಲೇ ಒಂದು ಒಳ್ಳೆ ಕ್ವಾಲಿಟಿ ಆದಂತಹ ಒಂದು ಪ್ರೋಟೀನ್ ಪೌಡರ್ ರೆಡಿ ಮಾಡ್ಕೊಳ್ಳೋಕ್ಕೆ ಹೇಗಿದೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅಂದರೆ, ಮೊದಲಿಗೆ ವಾಲ್ನಟ್ ತೊಗೊಂಡಿದ್ದೀನಿ, ಮತ್ತು ಮಖಾನ ತೊಗೊಂಡಿದ್ದೀನಿ, ಮತ್ತು ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಮತ್ತು ಪಂಪ್ಕಿನ್ ಸೀಡ್ಸ್ ತೊಗೊಂಡಿದ್ದೀನಿ, ಮತ್ತು ಸಾಲ್ಟೆಡ್ ಪಿಸ್ತಾ ತೊಗೊಂಡಿದ್ದೀನಿ, ರೋಸ್ಟೆಡ್ ಪಿಸ್ತಾ, ಮತ್ತು ಹುರ್ಗಡ್ಲೆ ಸ್ವಲ್ಪ, ಮತ್ತು ಅರ್ಧ ಕೆಜಿ ಆಲ್ಮಂಡ್ ತೊಗೊಂಡಿದ್ದೀನಿ, ಮತ್ತು ಕ್ಯಾಶ್ಯೂ ನಟ್ಸು. ಇಷ್ಟನ್ನು ತೊಗೊಂಡು ನಾನು ರೆಡಿ ಮಾಡ್ತಾಯಿದ್ದೀನಿ. ಬರೀ ಫಸ್ಟ್ಗೆ ಏನು ಮಾಡಂದರೆ ಹುರ್ಕೊಳ್ಳೋಣ, ಒಂದೊಂದಾಗಿ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿಕೊಂಡು ಒಂದೊಂದಾಗಿ ಅದನ್ನು ಆಮೇಲೆ ಮಿಷನ್ಗೆ, ಮಿಕ್ಸಿಗೆ, ಮನೆಯಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೋಬೇಕು. ಅದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕ್ಬಾರ್ದು, ಡ್ರೈ ಹಾಗೆ ಹುರಿಬೇಕು. ಹಾಗೆ ಒಂದೊಂದಾಗಿ ಹುರ್ಕೊಳ್ಳೋಣ ಬನ್ನಿ. ಈ ಒಂದು ಪ್ರೋಟೀನ್ ಪೌಡರ್ ಏನಪ್ಪ ಅಂದರೆ, ಮನೆಯಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಮಕ್ಕಳಿಗೆ ಮತ್ತು ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಹಾಲು ಅಥವಾ ಬಿಸಿ ನೀರು ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕರವಾದಂಥ ಫುಡ್ಡು. ನಾವು ಅಂಗಡಿಗಳಲ್ಲಿ ಮಾಲಲ್ಲಿ ತಂದರೆ ಏನಾಗುತ್ತಪ್ಪ ಅಂದರೆ ಅದಕ್ಕೆ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಅದನ್ನು ಕೆಮಿಕಲ್ ಹಾಕಲೇಬೇಕು. ಬಟ್ ಇದರಲ್ಲಿ ಕೆಮಿಕಲ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಯಾವುದೇ ಕೆಮಿಕಲ್ ಮಾಡ್ತಕ್ಕಂಥ ಅವಕಾಶ ಅವಶ್ಯಕತೆ ಇರೋದಿಲ್ಲ. ಪಂಪ್ಕಿನ್ ಸೀಡ್ಸ್ ಇದು, ಪಂಪ್ಕಿನ್ ಸೀಡ್ಸು. ಮತ್ತು ಎಳ್ಳು, ಬಿಳಿ ಎಳ್ಳು ಸ್ವಲ್ಪ, ಮತ್ತು ವಾಲ್ನಟ್ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಜಾಸ್ತಿ ಆದರೆ ಏನಪ್ಪ ಅಂದರೆ ಅದು ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಅದಕ್ಕೆ ವಾಲ್ನಟ್ಟು ಒಂದು 12ರಿಂದ ಒಂದು 12 ಗ್ರಾಮ್.
ಮತ್ತು ಈಗ ಪಿಸ್ತಾ ಪಿಸ್ತಾ ಹಾಕೊಳ್ಳೋ ಸ್ವಲ್ಪ. ಮತ್ತು ಸ್ವಲ್ಪ ಹುರ್ಗಡ್ಲೆ ಹುರ್ಗಡ್ಲೆ ಸ್ವಲ್ಪ ಸುಮ್ಮನೆ ಲೈಟಾಗಿ ಹಂಗೆ ಬಿಸಿ ಮಾಡ್ಕೊಳ್ಳುವ. ಇದು ಆಲ್ರೆಡಿ ಫ್ರೈಡ್ ಆಗಿರೋದ್ರಿಂದ ಅದನ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋ ಹುರ್ಗಡ್ಲೆ. ಇವಾಗ ಎಲ್ಲ ಹುರಿದಿತ್ತಾಯಿತು. ಎಲ್ಲ ಹುರಿದಾದ್ಮೇಲೆ ಇದನ್ನು ಪೌಡ್ರ್ ಮಾಡಿಕೊಂಡು ನಿಮಗೆ ಸಕ್ಕರೆ ಬೇಕಂದರೆ ಸಕ್ಕರೆ, ಬೆಲ್ಲ ಬೇಕಂದರೆ ಬೆಲ್ಲ, ಎಷ್ಟು ಬೇಕೋ ಅಷ್ಟು ಅದಕ್ಕೆ ಸಕ್ಕರೆನ ಪೌಡ್ರ್ ಮಾಡಿ ಆದಮೇಲೆ ಅದಕ್ಕೆ ಸುಮ್ಮನೆ ಸಕ್ಕರೆ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಡಬ್ಬಿಗೆ ತುಂಬಿಟ್ಕೋಬೇಕು. ತುಂಬಿಟ್ಕೊಂಡು ನಿಮಗೆ ಮಕ್ಕಳಿಗೆ ಕಾಫಿಗೆ ಸರಿ, ಇದು ಹಾಲಿಗೆ ಅಥವಾ ಬಿಸಿ ನೀರಿಗೆ ಹಾಕಿ ಕುಡಿಸ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ತರೋದಕ್ಕಿಂತ ಇಲ್ಲಿ ನಾವು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈಗ ಮಿಕ್ಸಿಗೆ ಪೌಡರ್ ರೆಡಿ ಮಾಡ್ಕೊ. ಮಖಾನ, ಬಾದಾಮ್, ನೀವು ಹುರಿದಾದ್ಮೇಲೆ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕಬೇಕು. ಆಲ್ಮಂಡು ಅದೆಲ್ಲ ಯಾಕಪ್ಪ ಅಂದ್ರೆ ಇಲ್ಲಾಂದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ನೋಡಿ, ಈಗ ಪುಡಿ ಪುಡಿಯಾಗಿ ಬರಬೇಕು. ಈಗ ಹೀಗೆ ಪುಡಿ ಅಡಿಯಾಗಿ ಬಂದರೆ ಚೆನ್ನಾಗಿರುತ್ತೆ, ಪುಡಿ ಪುಡಿಯಾಗಿ. ಇಲ್ಲಾಂದರೆ ಮುದ್ದೆ ಆಗಿಬಿಡುತ್ತೆ. ಮತ್ತು ಅದನ್ನು ಮಿಕ್ಸಿಗೆ ಹಾಕ್ಕೊಂಡಾದ್ಮೇಲೆ ಎಲ್ಲ ಒಂದು ಸತಿ ಅದನ್ನು ಮತ್ತೆ ಜಲ್ದಿ ಇಟ್ಕೊಳ್ಳಿ, ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡಿಕೊಂಡು ಏನಾದರೂ ಮತ್ತೆ ಇದಿದ್ದರೆ ಮತ್ತು ಅದು ಚೆನ್ನಾಗಿ ಪುಡಿ ಪುಡಿಯಾಗಿ ಬರುತ್ತೆ. Cashew nuts, ಕ್ಯಾಶ್ಯೂ ನಟ್ಸು ಅದು ಸ್ವಲ್ಪ ಮುದ್ದೆ ಬರುತ್ತೆ. ಅದನ್ನು ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಾದ್ಮೇಲೆ ಅದನ್ನು ಎಲ್ಲ ಸ್ವಲ್ಪ ಗಾಳಿಗೆ ಆರಿಸ್ಬೇಕು. ಅದನ್ನು ಆರಿಸಿದ್ರೆ ಮತ್ತೆ ಪುಡಿ ಪುಡಿ ಆಗುತ್ತದು. ಈಗ ವಾಲ್ನಟ್ಸು, ಪಿಸ್ತಾ ಮತ್ತು ಎಳ್ಳು, ಬಿಳಿ ಎಳ್ಳು ಮತ್ತು ಕಡಲೆಪಪ್ಪು ಮತ್ತು ನಮ್ಮ ಪಂಪ್ಕಿನ್ ಸೀಡ್ಸು ಎಲ್ಲ ಒಟ್ಟಿಗೆ ಹಾಕ್ಕೊಳ್ಳುವ. ನೋಡಿ, ಚೆನ್ನಾಗಿ ಬಂದಿದೆ ಎಲ್ಲ ಪೌಡ್ರು. ಈಗ ಎಲ್ಲ ಪೌಡ್ರನ್ನ ಇದಕ್ಕೆ ಹಾಕ್ಬಿಟ್ಟು ಒಂದರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಇದು ಬಿಸಿ ಇರುತ್ತೆ. ಬಿಸಿ ಕಮ್ಮಿ ಆದಾಗ ನೀವು ಸ್ವಲ್ಪ ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡಬೇಕು. ಮೊದಲೇ ಸಕ್ಕರೆ ಮಿಕ್ಸ್ ಮಾಡಿಬಿಟ್ರೆ ಬಿಸಿಯಲ್ಲಿ ಸ್ವಲ್ಪ ಮಿಕ್ಸಿಗೆ ಆದಾಗ ಇದನ್ನೆಲ್ಲ ಪೌಡ್ರ್ ಮಿಕ್ಸ್ ಮಾಡಿ, ಆಮೇಲೆ ಇದೆಲ್ಲ ತಣ್ಣಗಾದ್ಮೇಲೆ ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಾದ್ಮೇಲೆ ತಣ್ಣಗಾದ್ಮೇಲೆ ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡಬೇಕು. ನಾವು ಮಿಕ್ಸಿಗೆ ಹಾಕಿರೋದ್ರಿಂದ ಸ್ವಲ್ಪ ಬಿಸಿ ಇರೋದ್ರಿಂದ ನಾವು ಇವಾಗಲೇ ಸಕ್ಕರೆ ಮಿಕ್ಸ್ ಮಾಡಿಬಿಟ್ರೆ ಏನಾಗುತ್ತಪ್ಪ ಅಂದರೆ ಅದಕ್ಕೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಅದು ಮೆಲ್ಟ್ ಆಗುತ್ತೆ. ಅದರಿಂದ ಇದನ್ನೆಲ್ಲ ಸ್ವಲ್ಪ ತಣ್ಣಗೆ ಮಾಡಿ ಕ್ಲೀನಾಗಿ ಆಮೇಲೆ ಅದಕ್ಕೆ ನಾವು ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹೆಲ್ತ್ ಡ್ರಿಂಕ್ ಪೌಡ್ರ್ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾವು ಮನೆಯಲ್ಲಿ ತಿಂಗಳಾನುಗಟ್ಟಲೆ ಇಟ್ಕೊಂಡು ಹಾಲಿಗೂ ಮತ್ತು ಬಿಸಿ ನೀರಿಗೂ ಹಾಕ್ಕೊಂಡು ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ.